ಆರು ಗಂಟೆಯಿಂದ vlog ನ ಶುರು ಮಾಡಿದ್ದೀನಿ. ಆದರೂ ಏನು ಚೆನ್ನಾಗಿ ಫ್ರೇಗ್ರೆನ್ಸ್ ಬರ್ತಾ ಇದೆ. Hi friends, welcome to my channel Pooja's D vlogs. ಸೋಮವಾರ ಸಂಜೆ ಆರು ಗಂಟೆಯಿಂದ vlog ನ ಶುರು ಮಾಡಿದ್ದೀನಿ. ಇವತ್ತು ನಮ್ಮನ ಮನೆಗೆ ಹೊರಟಿದ್ದೀನಿ. ನೋಡಿದ್ರಲ್ಲ ಹಿಂದಿನ ವಿಡಿಯೋದಲ್ಲಿ ಅಮ್ಮ ಹೇಳಿತ್ತಲ್ವ, ಮಂಗಳವಾರ ಹಬ್ಬ ಇದೆ, ಬೇಗನೆ ಬಂದು ಒಂಚೂರೆಲ್ಲ ರೆಡಿ ಮಾಡು ಅಂತ. ಇನ್ನು ನಾಳೆ ಬೆಳಗ್ಗೆ ಒಂದು ಹತ್ತು ಹತ್ತು ಗಂಟೆ ಹೊತ್ತಿಗೆಲ್ಲ ಹೋಗ್ತೀವಲ್ವ ಅಲ್ಲಿ ತೋಟದ ಹತ್ರ, ಹಂಗಾಗಿ ಬೆಳಗ್ಗೆ ಎದ್ದು ಎಲ್ಲ ಮಾಡ್ಕೊತೀನಿ ಅಂದ್ರೆ ಆಗಲ್ಲ, ತಂಬಿಟ್ಟಿಗೆಲ್ಲ ಬಿಡಿಸ್ಕೊಬರ್ಬೇಕಲ್ಲ. ಹಂಗಾಗಿ ಈಗ ಹೋಗ್ಬಿಟ್ಟು ಸ್ನಾ ಮಡಿಯಿಂದ ಹೋಗಿ ಮಾಡಬೇಕಲ್ಲ, ಹಂಗಾಗಿ ಈಗ ಸ್ನಾನ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಸ್ವಲ್ಪ ಮನೇಲೆಲ್ಲ ಕೆಲಸ ಮುಗಿಸ್ಕೊಂಡು ಈಗ ಹೋಗಿ ಅಕ್ಕಿ ಹುರಿದು ತಂಬಿಟ್ಟಿಗೆ ಬಿಡಿಸ್ಕೊಂಡು ಬಂದುಬಿಟ್ರೆ, ಮನೇಲಿ ಕಡಲೆ ಬೀಜ ಎಲ್ಲ ಹುರಿದು ರೆಡಿ ಮಾಡಿಟ್ರೆ ಬೆಳಗ್ಗೆ ಅಷ್ಟೊತ್ತಿಗೆ ಎದ್ದು ಮತ್ತೆ ಸ್ನಾನ ಮಾಡ್ಕೊಂಡು ಹೋಗಿ ತಂಬಿಟ್ಟೆಲ್ಲ ರೆಡಿ ಮಾಡ್ಕೋಬೋದು ನಾನು. ಹಂಗಾಗಿ ಇವತ್ತಿನ vlog ನ ಸಂಜೆಯಿಂದನೇ ಶುರು ಮಾಡಿದ್ದೀನಿ. ಹಾಗೆಯೇ ಈಶ್ವರನ ಟೆಂಪಲ್ಗೆ ಹೋಗೋಣ ಅಂದ್ಕೊಂಡಿದ್ದೀನಿ. ಹೆಂಗೂ ಈಗ ಸ್ನಾನ ಮಾಡಿದ್ದಲ್ವ, ಸೋಮವಾರ ಬೇರೆ. ಈ ನಮ್ಮನೆಯಿಂದ ಸ್ವಲ್ಪ ದೂರ ಆಗೋದು, ಯಾವಾಗಲೂ ಏನು ಹೋಗ್ತಿರ್ಲಿಲ್ಲ ಹಬ್ಬ ಹರಿದಿನಗಳಲ್ಲಿ ಬಿಟ್ಟರೆ. ಹೆಂಗೂ ಇವಾಗ ಹೋಗ್ತಾ ಇದ್ದೀನಲ್ಲ, ಫ್ರೆಶ್ ಆಗಿ ಸ್ನಾನ ಬೇರೆ ಆಗಿದೆ, ದೇವ್ರ ದರ್ಶನನೂ ಮಾಡೋಣ ಸಂಜೆ ಅಂತ ಅಂದ್ಕೊಂಡಿದ್ದೀನಿ. ಹೇಗೆಲ್ಲ ಆಗುತ್ತೆ ಇವತ್ತಿನ vlog ಪೂರ್ತಿಯಾಗಿ ನೋಡಿ, ಎಲ್ಲೂ ಸ್ಕಿಪ್ ಮಾಡಿಬಿಡಿ. ನಾನು ಸ್ವಲ್ಪ ಸ್ನಾನ ಮಾಡ್ಕೊಬಂದರೆ ಫುಲ್ ಸ್ವೆಟ್ಟಿಂಗ್ ಆಗಿಬಿಡ್ತೀನಿ. ಎಲ್ಲೂ ಸ್ಕಿಪ್ ಮಾಡಿದೆ ಪ್ಲೀಸ್ ನನ್ನ ವೀಡಿಯೋಸ್ನ ಪೂರ್ತಿಯಾಗಿ ನೋಡಿ. ಬನ್ನಿ ಇವಾಗ ಅಮ್ಮನ ಮನೆಗೆ ಹೊರಡೋಣ, ಲೇಟ್ ಆಗಿಬಿಟ್ಟಿದೆ, ಬೇಗ ಹೊರಡೋಣ. ನಮ್ಮನೆ ಹತ್ರನೇ ಮಿಲ್ಲೆಲ್ಲ ಇರೋದ್ರಿಂದ ಏನು ತುಂಬ ದೂರ ಏನು ಹೋಗಂಗಿಲ್ಲ, ಹಂಗಾಗಿ. ಈಗ ಅಮ್ಮನ ಮನೆಗೆ ಬಂದಿದ್ದೀನಿ. ಈಗ ಅಕ್ಕಿ ಹುರ್ಕೊಳ್ಳೋಣ. ಅಮ್ಮ ಮಾರ್ಕೆಟ್ಗೆ ಹೋಗಿದೆಯಂತೆ, ಬರೋದ್ರಲ್ಲಿ ಅಕ್ಕಿ ಎಲ್ಲ ಹುರಿದು ಕಡಲೆ ಎಲ್ಲ ಹಾಕಿ ರೆಡಿ ಮಾಡಿ ಇಟ್ಕೊಂಡ್ರೆ ಅಮ್ಮ ಮತ್ತು ನಾನು ಇಬ್ಬರು ಹೋಗ್ಬಿಟ್ಟು ಬಿಡಿಸ್ಕೊಂಡು ಬರ್ತಾ ದೇವಸ್ಥಾನ ದರ್ಶನ ಮಾಡಿಕೊಂಡು ಮಾರ್ಕೆಟಲ್ಲಿ ಕೆಲವೊಂದು ಸಾಮಗ್ರಿಗಳನ್ನ ತೊಗೊಬರ್ಬೇಕು, ತೊಗೊಂಡು ಬರೋಣ. ನಾವು ಸಣ್ಣ ಅಕ್ಕಿ ಬಳಸೋದಲ್ವ, ನಿಮ್ಗೆ ತಂಬಿಟ್ಟಿನ ರೆಸಿಪಿ ನಾನು ಆಲ್ರೆಡಿ ಒಂದ್ಸತಿ ಶೇರ್ ಮಾಡಿದ್ದೀನಿ ಶಿವರಾತ್ರಿ ಹಬ್ಬ ಟೈಮಲ್ಲಿ. ಬೇಕಂದರೆ ನಾನು ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೀನಿ. ತುಂಬ ಚೆನ್ನಾಗಿ ಬಂದು ಬರುತ್ತೆ ತಂಬಿಟ್ಟು ನನ್ನ ಕೈಲಿ ಕೂಡ. ಬೇಕಿದ್ದವರು ಬೇಕಾದ್ರೆ ಚೆಕ್ ಮಾಡ್ಕೋಬೋದು. ಒಂದು ಈಗ ಹೊಸ್ದಾಗಿ ಕಲಿತಾ ಇರೋಂಥವ್ರಿಗೆ ಒಂದು ಹೆಲ್ಪ್ ಆಗುತ್ತೆ. ಮನೇಲೇ ಮಿಕ್ಸಿಯಲ್ಲೇ ಪೌಡರ್ ಮಾಡ್ಕೊಂಡು ಮಾಡಿದ್ದೆ ನಾನು ಈ ಸತಿ. ಅಮ್ಮನ ಮನೆ ಗ್ಯಾಸ್ ಸ್ಟವ್ ಏನು ಗೊತ್ತಾ, ಸ್ಲೋ ಸ್ವಲ್ಪ, ಹಂಗಾಗಿ ನಿಧಾನ. ಅಜ್ಜಿಗೆ ಫೋನ್ ಮಾಡಿ ಎಷ್ಟು ಸಿಂಚು ಎಷ್ಟು ಲೋಟ ಹಾಕ್ಬೇಕು ಅಂತ ಕೇಳು.
ನೋಡೋದು ಯಾಕೆ ಹಾಕ್ಬಿಡೋಣ ತೆಗೈತಾ? ಯಾಕೆ ಬಂದೆ ಅಂತನಾ? ಬರ್ಬೇಡವಾ? ಸಿಂಚು ಎಲ್ಲ ಈಗ ನಾನು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ, ಬನ್ನಿ ಹೋಗೋಣ. ಅಮ್ಮ ಪಲಾವ್ ಮಾಡ್ತೈತೆ ಈಗ ಊಟಕ್ಕೆ. ನಾನು ಮನೆಯಲ್ಲಿ ಇನ್ನೇನು ಹೋಗಿ ಅಡುಗೆ ಮಾಡೋದು, ಇಲ್ಲೇ ಮಾಡು ಅಂತು. ಸರಿ, ಅಮ್ಮ ಅಡುಗೆ ಮಾಡಲಿ, ಅಷ್ಟೊತ್ತಿಗೆ ದೇವಸ್ಥಾನಕ್ಕೆ ಹೋಗಿ ಬರೋಣ. ಬಿಸಿ ಬಿಸಿ ಪಲಾವ್ ತಿನ್ನೋಣ ಬಂದ್ಬಿಟ್ಟು.
ರುದ್ರಾಯಾದಿಕಾವಿನೇ ಕ್ಷೇತ್ರಾಣಾಂ ಪತಯೇ ನಮೋ ನಮಃ ಸೂತಾಯ ಹಂತ್ಯಾಯ ಫಲಾನಾಂ ಪತಯೇ ನಮೋ ನಮಃ ಲೋಹಿತಾಯ ಪತಯೇ ವೃಕ್ಷಾಣಾಂ ಪತಯೇ ನಮೋ ನಮೋ ಮಂತ್ರಿಣೇ ವಾದಿಜಾಯ ಕಕ್ಷಾಣಾಂ ಪತಯೇ ನಮೋ ನಮಃ.
ಎರಡು ಲೋಟ ಸಾಕಾಗಲ್ವಾ? ಹಾಂ, ನಾನು ಬೆಳಗ್ಗೆ ಎಷ್ಟೊತ್ತಿಗೆ ಬರಬೇಕು?
ಈ ಬೆಳಗ್ಗೆ ಒಂದು ಏಳು ಗಂಟೆ ಹೊತ್ತಿಗೆ ಬಾರಿ.
ಅವಳು.
ಹಾಗೆ ದೇವಸ್ಥಾನದಲ್ಲಿ ಮಹಾಮಂಗಳಾರತಿ ಆಗೋದು ಒಂಬತ್ತು ಗಂಟೆ ಅಂತ ಅಂದರು. ಅಭಿಷೇಕ ಮಾಡಿಸೋದಿದ್ರು ಇವತ್ತು, ಹಂಗಾಗಿ ಲೇಟ್ ಆಗ್ತದೆ ಅಂತ ಅಂದರು. ಇನ್ನು ಪಾ ಚಿಟ್ಟೆ ಬೇರೆ ಬಿಟ್ಟೋಗಿದ್ನಲ್ಲ, ಇನ್ನು ಅಮ್ಮ ಒಂದೇ ಕೈಲಿ ಅವಳನ್ನ ಆಟ ಆಡಿಸ್ಕೊಳ್ತಾ ಅಡುಗೆ ತಿಂಡಿ ಮಾಡೋಕ್ಕಾಗಲ್ಲ, ಇನ್ನು ಸಿಂಚು ಓದ್ಕೋತಾ ಇರ್ತಾಳೆ ಅಂದ್ಬಿಟ್ಟು ಬೇಗನೆ ಬಂದೆ. ಒಂದು ಕಾಲು ಗಂಟೆ ಕೂತಿದ್ದು ಧ್ಯಾನ ಮಾಡಿ ಬಂದೆ. ಒಟ್ಟಿನ ದರ್ಶನ ಮಾಡಿದೆ ಈಶ್ವರಂದು. ಹಾಗೆ ನನಗೆ ತುಂಬ ಇಷ್ಟವಾದ ದೇವಸ್ಥಾನ ಅದು, ಯಾಕೆಂದರೆ ನನ್ನ ಮದುವೆ ಆಗಿದ್ದ ದೇವಸ್ಥಾನ ಅಲ್ವಾ ಆ ಜಾಗ. ಹಾಗಾಗಿ ಸ್ವಲ್ಪ ಜಾಸ್ತಿನೇ ಬಾಂಡಿಂಗ್ ಆ ದೇವಸ್ಥಾನದ ಮೇಲೆ. ಹಾಗಾಗಿ ಸ್ವಲ್ಪ ಕ್ಲಾರಿಟಿಯಾಗಿ ಕಾಣಿಸ್ತು ದೇವರು ಅಂದ್ಕೊತೀನಿ. ಈ ಫೋನಲ್ಲಿ ಫಸ್ಟ್ ಟೈಮ್ ತೋರಿಸಿರೋದು ಆ ದೇವ್ರನ್ನ. ಹಳೆ ಫೋನಲ್ಲಿ ತೆಗ್ದಿದ್ದೆ ವೀಡಿಯೋಸ್, ಅಷ್ಟು ಕ್ಲಾರಿಟಿಯಾಗಿ ಮುಖ ಎಲ್ಲ ಕಾಣಿಸ್ತಾ ಇಲ್ಲ ಆ ವಿಡಿಯೋಗಳಲ್ಲಿ. ಈ ಈ ವಿಡಿಯೋ ಈ ವಿಡಿಯೋದಲ್ಲಿ ಸ್ವಲ್ಪ ಚೆನ್ನಾಗಿ ಕಾಣಿಸ್ತು ಅಂತ ಅಂದ್ಕೊತೀನಿ. ಹಾಗೆ ಆ ದೇವಸ್ಥಾನದಲ್ಲಿ ಏನು ಗೊತ್ತಾ, ಎಷ್ಟೇ ಚಳಿಗಾಲದಲ್ಲಿ ಹೋಗಿ ಆ ದೇವಸ್ಥಾನದ ಒಳಗಡೆ ಹೋಗ್ತಿದ್ದಂಗೆ ಬೆಚ್ಚಗಿನ ಅನುಭವ ಆಗುತ್ತೆ. ಹೊಯ್ಸಳರ ಕಾಲದ್ದಲ್ವ, ಆಗ ಕಲ್ಲು ಚಾವಣಿ ತುಂಬ ಚೆನ್ನಾಗಿದೆ ಒಟ್ಟಿನಲ್ಲಿ. ನನಗೆ ಇವತ್ತು ಒಂದು ವಿಚಾರ ಗೊತ್ತಾಗಿದೆ ಅಂದರೆ, ಶಿವ ಅಭಿಷೇಕ ಪ್ರಿಯ ಅಂತೆ, ವಿಷ್ಣು ಅಲಂಕಾರ ಪ್ರಿಯ ಅಂತೆ, ಬ್ರಹ್ಮ ಯಜ್ಞ ಯಾಗಾದಿಗಳ ಪ್ರಿಯ ಅಂತೆ, ಅಂದರೆ ಈ ಹೋಮ ಹವನಗಳ ಪ್ರಿಯ ಅಂತೆ ಬ್ರಹ್ಮ. ಹಾಗೆ ಸೂರ್ಯ ನಮಸ್ಕಾರ ಪ್ರಿಯ ಅಂತೆ. ಅಲ್ಲಿ ಹೇಳ್ತಾ ಇದ್ರು ಅದ್ರ ಬಗ್ಗೆ ಎಲ್ಲ ವಿಚಾರಗಳನ್ನ, ಅದನ್ನು ನಾನು ತಿಳ್ಕೊಂಡೆ, ತುಂಬ ಖುಷಿಯಾಯಿತು. ಅದನ್ನು ನಿಮ್ಮ ಮುಂದೆ ಶೇರ್ ಮಾಡಿದೆ.
ನಿಮಗೆ ಯಾವ ದೇವ್ರು ಇಷ್ಟ ಅಂತ ಕಾಮೆಂಟ್ ಮಾಡಿ. ನಾನು ಬಾಬಾ ಅವ್ರನ್ನ ತುಂಬ ಇಷ್ಟಪಡ್ತೀನಿ, ಆದರೆ ನಮ್ಮ ಮನೆ ದೇವರಾಗಿರ್ಬೋದು ಈಶ್ವರನನ್ನು ಯಾವತ್ತೂ ಪೂಜೆ ಮಾಡೋದು ಬಿಡೋದಿಲ್ಲ. ನಾನೇನು ಅಂದ್ಕೊಂಡೆ, ಬರೋದ್ರಲ್ಲಿ ಅಮ್ಮ ಎಲ್ಲ ರುಬ್ಕೊಂಡು ಹೆಚ್ಕೊಂಡು ರೆಡಿ ಮಾಡ್ಕೊಂಡಿರುತ್ತೆ ಅಂದ್ಕೊಂಡಿದ್ದೆ. ಅಮ್ಮ ಏನು ಮಾಡಿಕೊಂಡೇ ಇರಲಿಲ್ಲ. ಇನ್ನೇನು ಮಾಡೋದು, ಬಂದೆ ಅಲ್ವಾ, ಹಾಗಾಗಿ ಹೆಚ್ಚೆಲ್ಲ ರೆಡಿ ಮಾಡಿಕೊಡ್ತೀನಿ, ನೀನು ರುಬ್ಕೊಂಬಿಡು ಮಸಾಲಾನ, ಬೇಗ ಬೇಗ ಒಗ್ಗರಣೆಗೆ ಹಾಕಿವಂತೆ. ಇವತ್ತು ಸ್ವಲ್ಪ ಲೇಟ್ ಆಯಿತು ನೋಡಿ, ಹಿಂಗೆ ಬಂದ ಕಡೆ ಸ್ವಲ್ಪ ಲೇಟ್ ಆಗುತ್ತೆ ಊಟ ನನಗೆ, ಏನು ಮಾಡೋಂಗಿಲ್ಲ, ಅಡ್ಜಸ್ಟ್ ಮಾಡ್ಕೊಳ್ಳೇಬೇಕು. ಅದೇ ನಮ್ಮನೇಲಾದರೆ ಏಳುವರೆ ಕರೆಕ್ಟಾಗಿ ಅಡುಗೆ ಪ್ರಿಪೇರ್ ಮಾಡ್ಕೊಂಡ್ಬಿಡ್ತೀನಿ, ಐದು ಗಂಟೆಗೆ ಶುರು ಮಾಡ್ಕೊಂಡ್ಬಿಡ್ತೀನಿ. ಮಸ್ಟ್ ಆ್ಯಂಡ್ should ಏಳುವರೆಗೆ ಮುಗಿಸ್ಬಿಡ್ತೀನಿ ಊಟ ನಾನು. ಒಂದೊಂದು ಟೈಮಲ್ಲಿ ಈ ಥರ ಎಡವಟ್ಟಾಗತ್ತೆ.
ಅಮ್ಮ ಬಲ್ತಿರೋ ತಂದಿದ್ದೀರಮ್ಮ, ಇಷ್ಟೊಂದು ಎಣ್ಣೆ ಹಾಕ್ತಾರಾ?
ಉರಿಯೇ ಹುರ್ದ್ಮೇಲೆ ತಿನ್ರೆ.
ಅಲ್ಲ, ಇಷ್ಟೊಂದು ಎಣ್ಣೆ ಹಾಕ್ತಾರ ಹೋಗ್ಲಿ.
ತೊಟ್ಟೆ ಹಾಕಿರೋದು ನಾನು.
ಅಯ್ಯೋ ದೇವ್ರೇ, ನಮ್ಮಮ್ಮ ಪಲಾವ್ ತುಂಬ ಚೆನ್ನಾಗಿ ಮಾಡ್ತಾರೆ.
ಅದೇನೋ ಹೇಳಿದ್ನಲ್ಲ ಅದು.
ಹ್ಮ್ ನಾಲ್ಕೈದು ಇಟ್ಟಿದ್ದಾರೆ, ಅದು ಬಲ್ತೋಗೈತೆ.
ಗೊತ್ತಿಲ್ಲ ಕಣೆ, ಚೆನ್ನಾಗೈತೆ.
ಹ್ಮ್ ಆದರೂ ಏನು ಚೆನ್ನಾಗಿ ಫ್ರೇಗ್ರೆನ್ಸ್ ಬರ್ತಾ ಇದೆ ಅಂದರೆ, ಅದೇ ಮಸಾಲೆ ನಾನು ಹಾಕಿ ಮಾಡ್ತೀನಿ, ನನಗೆ ಇಷ್ಟನೇ ಆಗಲ್ಲ. ಆದರೆ ಎಲ್ಲ ಇಷ್ಟಪಟ್ಟು ತಿಂತಾರೆ, ಆದರೆ ನನಗೆ ಅಮ್ಮ ಮಾಡೋದು ಅಂದರೆ ಪ್ರಾಣ. ಎಷ್ಟು ಚೆನ್ನಾಗಿ ಘಮ ಬರ್ತಾ ಇದೆ ಗೊತ್ತಾ? ಆದರೆ ಅಮ್ಮ ಹೆಂಗೆ ಗೊತ್ತಾ, ಅಡುಗೆ ಮನೆಯೆಲ್ಲ ಹರಿಕೊಂಡ್ಬಿಡುತ್ತೆ, ಒಂದೇ ಸಲ ಕ್ಲೀನ್ ಮಾಡ್ಕೊಳ್ಳುತ್ತೆ ಹಂಗೆ. ನಾವು ಹಂಗಲ್ಲ, ಅಲ್ಲಲ್ಲಲ್ಲೇ ತೊಳ್ಕೊಂಡು ತೊಳ್ಕೊಂಡು ಮಾಡ್ಕೊತೀವಿ. ಒಂಥರ ವಿಚಿತ್ರ, ಏನು ಮಾಡೋಂಗಿಲ್ಲ, ಅವ್ರ ಮನೆ ಅಲ್ವಾ, ಅವ್ರ ಇಷ್ಟ ಬಂದಂಗೆ ಮಾಡ್ಕೊಳ್ಳಿ ಅಂತ ಸುಮ್ಮನೆ ಆಗ್ತೀನಿ. ಎಷ್ಟು ಚೆನ್ನಾಗಿದೆ ಗೊತ್ತಾ ಫ್ರೇಗ್ರೆನ್ಸ್ ಮಾತ್ರ. ಅಮ್ಮನ ಕೈ ರುಚಿನೇ ಕೈ ರುಚಿ.
ಸಾಕಂದೆ.
ಹ್ಞೂ, ದೇವರಾಜಿಗೆ ಸ್ವಲ್ಪ ತಗೊಂಡೋಗ್ತೀನಿ.
ಹಾಗೆ ದೇವರಾಜು ಕೂಡ ಟೂ ಡೇಸ್ ರಜಾ ಹಾಕಿದ್ದಾರೆ. ಅಂದರೆ ಇನ್ನು ಶುಕ್ರವಾರನೇ ಡ್ಯೂಟಿಗೆ ಹೋಗೋದವರು. ಏನಕ್ಕೆ ಅಂದರೆ ಊರಲ್ಲಿ ಶುಂಠಿದು ಕಳೆ ಕೀಳಕ್ಕೆ ಬರ್ತಾರೆ, ಮಣ್ಣು ಅದೇ ಮಣ್ಣು ಎತ್ತಾಕಿಸ್ತಾರಲ್ಲ ಆ ಕೆಲಸಗಳಿದೆ. ಮತ್ತು ಕೋಸು ಹಾಕಿದ್ದೀವಿ ಈಗ ಒಂದು ಹತ್ತು ದಿನದ ಹಿಂದೆ, ಅದಕ್ಕೆ ಗೊಬ್ಬರ ಮತ್ತು ಔಷಧಿ ಹಾಕಬೇಕು, ಸ್ವಲ್ಪ ಹುಳ ಬಂದಂಗೆ ಆಗಿದೆ ಕಣಮ್ಮ ಅಂತಿದ್ರು. ಆ ಜೊತೆಗೆ ಜೋಳನೂ ಹಾಕಿದ್ದೀವಿ, ಅದ್ರದ್ದು ಸ್ವಲ್ಪ ಕೆಲಸಗಳು ಜಾಸ್ತಿನೇ ಇದೆ, ಹಾಗಾಗಿ ರಜೆ ಹಾಕಿದ್ದಾರೆ. ಎಷ್ಟೊತ್ತಾದರೂ ಬರ್ತಾರೆ ಅಂದ್ಕೊಂಡೆ, ಅವರು ಬೆಳಗ್ಗೆ ಎದ್ದು ಔಷಧಿ ಹೊಡಿಬೇಕು, ಕೋಸ್ಗೆ ನೀರೆಲ್ಲ ತುಂಬಿಸ್ಬೇಕು, ಎಲ್ಲ ರೆಡಿ ಮಾಡ್ಕೋಬೇಕಣಮ್ಮ ಬರ್ತೀನಿ ಅಂದ್ಕೊಂಡಿದ್ದೆ. ಮಳೆ ಬೇರೆ ಸಿಕ್ಕಾಪಟ್ಟೆ ಬರ್ತಾಯಿದೆ, ನಿಲ್ತಾ ಇಲ್ಲ, ಹಾಗಾಗಿ ಇಲ್ಲೇ ಉಳ್ಕೊತಾ ಇದ್ದೀನಿ ಅಂತ ಈಗ ಜಸ್ಟ್ ಫೋನ್ ಮಾಡಿದರು.
ನೀನು ಹೌದು ಹೌದು ಸುಬ್ಬು, ನನಗೂ ಹಿಂಗೆ ಆಗೈತೆ ಇವತ್ತು.
ಯಾಕಪ್ಪ ನನಗೆ ಅರ್ಜೆಂಟು, ಹಂಗೆ ಅನ್ಬೇಕು ಅಮ್ಮ. ಹ್ಞೂ ಹ್ಞೂ ಅಂತ ಇವಳ್ದು ಕತೆ ಹೇಳ್ಕೊಂಡು ಅವನದು ಕತೆ ಹೇಳ್ಕೊಂಡು.
ಆಹಾ ಹಾ, ಎಷ್ಟು ಚೆನ್ನಾಗಾಗೈತೆ ಗೊತ್ತಾ ಪಲಾವ್ ಟೇಸ್ಟು, ತುಂಬ ಚೆನ್ನಾಗಾಗೈತೆ.
ಆಗ್ಲಿಂದ ಮಗ ಮಾಡೇ ಇಲ್ಲ ಅವ.
ನಾವು ಅಷ್ಟು ಚೆನ್ನಾಗಿದೆ ಅಮ್ಮ.
ಹ್ಞೂ
ಈಗ
ನಾನೇ ಅದು ಅಂದಿದ್ದು ಮಶ್ರೂಮ್ ಅಲ್ವಾ?
ಈಗ ಸಿಂಚು ನನ್ನನ್ನು ಕೂರಿಸ್ಕೊಂಡು ಸಹ ಸ್ಕೂಟಿ ಹೊಡಿತಾಳೆ, ಹಾಗಾಗಿ ಅವಳ ಜೊತೆನೇ ಹೋಗ್ತೀನಿ, ಲೇಟ್ ಆಗಿಬಿಡುತ್ತೆ.
ತುಂಬ ಚೆನ್ನಾಗೈತೆ ಫ್ರೆಂಡ್ಸ್, ನಿಜವಾಗ್ಲೂ ಒಂದ್ಸತಿ ಅಮ್ಮನ ಹತ್ರ ಮಾಡಿಸಿ ರೆಸಿಪಿ ಹಾಕ್ತೀನಿ ಆಯಿತಾ.
ಪೂಜಂಗೆ ನೀನು ಲೋನ್ ಕೇಳ್ಬಿಡ್ತೀಯ, ಲೋನ್ ಬರ್ದು ಎರಡು ತಿಂಗಳು ಬರೀ.
ಫ್ರೆಂಡ್ಸ್ ಒಂಬತ್ತುವರೆ ಆಯಿತು, ಸ್ವಲ್ಪ ಮಳೆ ಬರ್ತಾಯಿತ್ತು, ನೋಡ್ತಾ ಇರ್ಬೋದು. ಅಲ್ಲಿ ಒಂಚೂರು ನೆಂದ ನೆಂದ್ವಿ ಇಬ್ಬರೂ. ಸಿಂಚುನೇ ಈಗ ನನ್ನನ್ನು ಕರ್ಕೊಂಡೋಗಿ ಕರ್ಕೊಂಬರೋದು ಈಗ ಒಂದು ಎರಡು ದಿನದಿಂದ ಕಲ್ತ್ಕೊಂಡ್ಲು, ಪರವಾಗಿಲ್ಲ. ಅದು ಜೀವ ಗಟ್ಟಿ ಇಟ್ಕೊಂಡು ಬರ್ತೀನಿ, ನೀಟಾಗಿ ಓಡಿಸ್ತಾಳೆ ಒಟ್ಟು. ಅವ್ರಿಗೂ ಕಾನ್ಫಿಡೆನ್ಸ್ ಬರಬೇಕಲ್ವ, ನಾವು ಧೈರ್ಯ ತುಂಬಿ ಹಾಗಾಗಿ ಚೆನ್ನಾಗಿ ಓಡಿಸ್ತಾಳೆ. ಖುಷಿ ಆಯಿತು ನನಗೆ. ಹಾಗಾಗಿ ಒಂದು ಸಣ್ಣ ಕ್ಲಿಪ್ಪಿಂಗ್ ತೊಗೊಂಡೆ. ಇಲ್ಲಿಗೆ ಬಂದಮೇಲೆ ನೆನಪಾಯ್ತು ವೀಡಿಯೋ ಮಾಡ್ಕೊಳ್ಳೋಣ ಅಂತ, ಹಂಗಾಗಿ ಮಾಡ್ಕೊಂಡೆ. ಇನ್ನು ಒಂಬತ್ತುವರೆ ಆಯಿತು, vlog ಇಲ್ಲಿಗೆ ಎಂಡ್ ಮಾಡ್ತೀನಿ. ಸೋಮವಾರದ vlog ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಕಮೆಂಟ್ ಮಾಡಿ. ನಾಳೆ ಇನ್ನೊಂದು ಹೊಸ ವೀಡಿಯೋದೊಂದಿಗೆ ನಿಮ್ಮ ಮುಂದೆ ಬರ್ತೀನಿ.